ಬಹಿರಂಗವಾಗಿ ರೈತರಿಂದ ಹಣ ಕೇಳ್ತಕ್ಕಂಥದ್ದು, ಖಾತೆ ಮಾಡೋ ವಿಷಯದಲ್ಲಿ ಮತ್ತು ಬೋರ್ಡ್ ಮಾಡೋ ವಿಷಯದಲ್ಲಿ ನೇರವಾಗಿ ಭ್ರಷ್ಟಾಚಾರದಲ್ಲಿ ನಿರತರಾಗಿರ್ತಕ್ಕಂಥದ್ದು ಸಾಕಷ್ಟು ಆಡಿಯೋ ದಾಖಲೆಗಳಿದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಈ ಹಿಂದೆನೂ ಕೂಡ ಜಿಲ್ಲಾಧಿಕಾರಿಯವರಿಗೆ ಸಾಕಷ್ಟು ಬಾರಿ ಅಲ್ಲಿಯ ನಮ್ಮ ಹೋರಾಟದ ಗೆಳೆಯರು ಅವರಿಗೆ ಮನವಿ ಮಾಡ್ಕೊಂಡಿದ್ದಾರೆ, ಲಿಖಿತವಾಗಿ ದೂರುಗಳನ್ನು ಕೊಟ್ಟಿದ್ದಾರೆ. ಈ ವಿಷಯದಲ್ಲಿ ಸಾಕಷ್ಟು ಮನವಿಗಳನ್ನು ಕೊಟ್ಟಾಗಿದೆ. ಸ್ಥಳೀಯ ಶಾಸಕರಿಗೆ, ಎಂ ಪಿ ಅವರಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಎಲ್ಲರೂ ಎಲ್ಲರ ಗಮನಕ್ಕೂ ತರಲಾಗಿದೆ. ಇಷ್ಟೆಲ್ಲ ಆದರೂ ಕೂಡ ಆ ವ್ಯಕ್ತಿಯ ವಿರುದ್ಧ ಯಾವುದೇ ಒಂದು ಸಣ್ಣ ಕ್ರಮವನ್ನು ಜಿಲ್ಲಾಡಳಿತ ಆಗಲಿ ಅಥವಾ ಸರ್ಕಾರ ಆಗಲಿ ತಗೊಳ್ತಾ ಇಲ್ಲ. ಕೊನೆಗೆ ಅಲ್ಲಿಯ ಸಂಘಟನೆಯವರು ಬೇರೆ ದಾರಿ ಇಲ್ಲದೇ ಒಂದು ಸಮಯ ನಿಗದಿ ಮಾಡಿ ಪ್ರತಿಭಟನೆ ಕೊಡ್ತಾರೆ. ಆ ಪ್ರತಿಭಟನೆಗೂ ಕೂಡ ಪರ್ಮಿಷನ್ ಕೊಡಲಿಕ್ಕೆ ಸಾಕಷ್ಟು ಸತಾಯಿಸಲಾಗುತ್ತೆ. ನೀವು ಇಲ್ಲಿ ಕೂರಬೇಡಿ, ಅಲ್ಲಿ ಕೂರಬೇಡಿ, ಇಷ್ಟೇ ದಿವಸ ಕೂರಬೇಕು ಅನ್ನುವಂಥದ್ದು. ಅದೆಲ್ಲವನ್ನು ಮೀರಿ ಅವರು ನಿರಂತರ ಧರಣಿ ಇದ್ದಾರೆ. ಆ ನಿರಂತರ ಧರಣಿ ಮಾಡ್ತಾಯಿದ್ರು ಕೂಡ ಇಷ್ಟೊಂದು ನೇರವಾಗಿ ಆರೋಪ ಆಗ್ತಾ ಇದೆ, ರೈತರು ಬಸವಳಿದ್ದಾರೆ, ಸಮಸ್ಯೆ ಆಗ್ತಾ ಇದೆ, ಇಷ್ಟೆಲ್ಲ ಆದರೂ ಕೂಡ ಅಲ್ಲಿ ಯಾವುದೇ ಥರದ ಕ್ರಮ ತಗೊಳ್ತಾ ಇಲ್ಲ. ಇದೇನು ತೋರಿಸುತ್ತೆ ಅಂತಂದರೆ, ನೇರವಾಗಿ ಒಬ್ಬ ವ್ಯಕ್ತಿಯ, ಒಬ್ಬ ತಾಲೂಕು ಅಧಿಕಾರಿಯ ಭ್ರಷ್ಟಾಚಾರಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಸಹಕಾರ ನೀಡಿದಂಗೆ ಆಗುತ್ತೆ. ಆ ವ್ಯಕ್ತಿ ನೇರವಾಗಿ ಸರ್ಕಾರಕ್ಕೆ ಸವಾಲಾಗ್ತದೆ. ನಾ ಹಣ ಮಾಡೋಕ್ಕೆ ಬಂದಿರೋದು, ಆಡಿಯೋ ಆಡಿಯೋಗಳಲ್ಲಿ ಇದೆ, ಇವತ್ತು ಕೇಳಿಸ್ಕೋಬೋದು. ಹಣ ಮಾಡೋಕ್ಕೆ ಬಂದಿರೋದು ಇದೊಂಥರ ಸರ್ಕಾರ, ಒಂದು ರಾಜ್ಯ ಸರ್ಕಾರ, ಸರ್ಕಾರದ ಒಬ್ಬ ಪ್ರಮುಖ ಅಧಿಕಾರಿ ಸರ್ಕಾರಕ್ಕೆ ಸವಾಲಾಗ್ತದೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಅದನ್ನ ಗಮನ ಹರಿಸ್ತಾ ಇಲ್ಲ, ಕಂದಾಯ ಮಂತ್ರಿ ಗಮನ ಹರಿಸೋದಿಲ್ಲ, ಉಸ್ತುವಾರಿ ಮಂತ್ರಿ ಗಮನ ಹರಿಸೋದಿಲ್ಲ. ನಾವು ಕ್ರಮ ತಗೊಳ್ತೀವಿ ತಗೊಳ್ಳೋದಿಲ್ಲ ಅಂತಂದ್ರೆ ಇದು ಹೇಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಒಂದು ಭ್ರಷ್ಟಾಚಾರ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯ ವಿರುದ್ಧ ವ್ಯಕ್ತಿನ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಜನ ಹೇಗೆ ವಿಶ್ವಾಸ ಇಡಬೇಕು? ಪಾರದರ್ಶಕತೆ ಆಡಳಿತ ಅನ್ನೋದು ಹೇಗೆ ನಾವು ನಂಬಬೇಕು ಅನ್ನೋಂಥ ಪ್ರಶ್ನೆ ಸಹಜವಾಗಿ ಬರುತ್ತೆ. ಸೊ ಆ ಕಾರಣಕ್ಕೆ ನಾವು ಇದುವರೆಗೆ ಅಲ್ಲಿ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ಗೆಳೆಯರು, ನಾವು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥವ್ರು ಕೂಡ ಸೇರಿ ಚರ್ಚೆ ಮಾಡಿ ನಾವು ನಿರ್ಧಾರ ಮಾಡಿದ ಆ ತಾಲೂಕಿನಿರ್ತಕ್ಕಂಥ ತಹಸೀಲ್ದಾರ್ ನವೀನ್ ಕುಮಾರ್ ಏನಿದ್ದಾರೆ ಅವರ ಭ್ರಷ್ಟಾಚಾರದ ಬಗ್ಗೆ ಒಂದು ತೀವ್ರ ತನಿಖೆ ಆಗಬೇಕು. ಕೂಡಲೇ ಆತನ ಸಸ್ಪೆಂಡ್ ಆಗಬೇಕು, ಅದ್ರೇನು ಯಾವುದೇ ಮುಲಾಜಿಲ್ಲ, ಕೂಡಲೇ ಸಸ್ಪೆಂಡ್ ಆಗಬೇಕು. ಕೆಲಸದ ಇಂಥವರು ತಹಸೀಲ್ದಾರ ಕೆಲಸ ಮಾಡೋಕ್ಕೆ ನಾಲಾಯಕ್ ಅಂತವ್ರು ನೇರವಾಗಿ ಹಣ ಮಾಡೋಕ್ಕೆ ಬಂದಿರೋದು ಅಂತ ಹೇಳ್ತಾರೆ ಅಂತ ತಹಸೀಲ್ದಾರ ಕೆಲಸ ಮಾಡೋಕ್ಕೆ, ತಹಸೀಲ್ದಾರ್ ಕೆಲಸ ಅನ್ನೋದು ಒಂದು ತಾಲೂಕು ದಂಡಾಧಿಕಾರಿ ಕೆಲಸ, ಜುಡಿಷಿಯರಿ ಪವರ್ ಇರುತ್ತೆ. ಅವ್ರು ನೇರವಾಗಿ ಹಣ ಮಾಡುತ್ತೆ ಅಂತ ಘೋಷಣೆ ಮಾಡ್ತಾರೆ ಅಂದ್ರೆ ತಾಲೂಕು ತಹಸೀಲ್ದಾರ್ ಕೆಲಸ ಮಾಡೋದು ನಾಲಾಯಕ ಅವರು. ಸೊ ಅವ್ರನ್ನ ಕೂಡಲೇ ಸೇವೆಯಿಂದ ಅವ್ರನ್ನ ಬಿಡುಗಡೆ ಮಾಡ್ಬೇಕಲ್ಲಿ, ಮತ್ತು ಅವ್ರನ್ನ ತನಿಖೆ ಆಗಬೇಕು, ಮತ್ತು ಕೂಡಲೇ ಆ ಸ್ಥಳದಿಂದ ಅವ್ರನ್ನ ಬೇರೆ ಕಡೆ ಕಳಿಸ್ಬೇಕು ಅನ್ನೋಂಥ ಒತ್ತಾಯ ನಾವು ಮಾಡ್ತೀವಿ.
ವಿಚಾರ ಅಲ್ಲ, ಪ್ರಶ್ನೆ ಅಲ್ಲ ಇದು. ಆದರೆ ಜ್ವಲಂತ ಸಮಸ್ಯೆಗಳು ತಾಲೂಕು ಕೇಂದ್ರಗಳಲ್ಲಿ ಇದ್ದಾವೆ.
ಅನೇಕ ಸಮಸ್ಯೆಗಳಿಗೆ ಈತ ರೂವಾರಿಯಾಗಿ ನಿಂತಿರಬೇಕಾಗಿತ್ತು ತಹಶೀಲ್ದಾರ್. ತಾಲೂಕು ತಾಲೂಕಿನ ಮ್ಯಾಜಿಸ್ಟ್ರೇಟ್ ಆತ. ಇವತ್ತು ಒನ್ ಟು ಫೈವ್ ನಡೀತಾ ಇದೆ. ಒಂದು ಜಿಲ್ಲಾಧಿಕಾರಿ ಅತ್ಯಂತ ಅದನ್ನ ಮನಸ್ಸಿಗೆ ತಗೊಂಡು ತುಂಬಾ ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಆ ಚನ್ನರಾಯಪಟ್ಟಣ ತಹಶೀಲ್ದಾರ್ ನಡವಳಿಕೆ, ಇವರು ಬಹಿರಂಗವಾಗಿ ನಾನು ದೊಡ್ಡ ವಸೂಲಿ ಮಾಡಕ್ಕೆ ಬಂದಿದ್ದೀನಿ, ದುಡ್ಡು ಕೊಡದೇ ಇದ್ರೆ ಏನು ಕೆಲಸ ಮಾಡೋದಿಲ್ಲ ಅಂತೇಳಿ ಎರಡು ಉದಾಹರಣೆನ ಕೊಟ್ಟಿದ್ದಾರೆ. ಇಲ್ಲಿ ಲಕ್ಷ್ಮಮ್ಮ ರಂಗೇಗೌಡ ಶೆಟ್ಟಿಹಳ್ಳಿ ಕಸ್ಬಾ ಹೋಬಳಿನಲ್ಲಿ ಮೂವತ್ತೈದು ಕುಂಟೆ ಜಮೀನ ಸರ್ವೆ ಮಾಡಲಿಕ್ಕೆ ಸರ್ವೆ ಮಾಡಿದ್ದಾರೆ. ಆದ್ರೆ ದುಡ್ಡು ಕಾರಣಕ್ಕಾಗಿ, ದುಡ್ಡು ಬೇಕು ಅನ್ನೋ ಕಾರಣಕ್ಕಾಗಿ ಅದನ್ನ ಫೈಲ್ ನ ಹೆಲ್ಡಪ್ ಮಾಡಿದ್ದಾರೆ. ಅಂದ್ರೆ ಇಂಥ ಅನೇಕ ಸಮಸ್ಯೆಗಳನ್ನ ಅಲ್ಲಿ ಚನ್ನರಾಯಪಟ್ಟಣದ ರೈತರು ಸ್ವಲ್ಪ ಸ್ವಲ್ಪ ಧಾರಾಳ ಸ್ವಭಾವದವರು, ನಾವು ನೋಡಿ ಗಮನಿಸಿದ್ದೀನಿ. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಾವು ಹೋರಾಟದಲ್ಲಿ ನೋಡಿದೀವಿ. ಅದೇ ಸ್ವಲ್ಪ ಶ್ರೀಮಂತ ತಾಲೂಕು, ಕೊಬ್ಬರಿ ಗಿಪ್ರಿ ಕಬ್ಬು ಚೆನ್ನಾಗಿ ಬೆಳೀತಾರೆ. ಆಮೇಲೆ ಬಂದ್ರೆ ಎಷ್ಟೈತೆ ಕೊಡೋದೈತೆ, ಕೊಡ ಅತ್ಲಾಗಿ ಇಸ್ಕೊಂಡು ಹೋಗೋಣ ಅತ್ಲಾಗಿ ಅನ್ನೋ ತರ ಭಾವನೆಗಳು ಕೂಡ ರೈತರಲ್ಲಿದೆ. ಅದನ್ನ ದುರುಪಯೋಗ ಮಾಡಿಕೊಂಡು ಇಷ್ಟನ್ನೇ ಕೊಡಬೇಕು ನೀನು ಅಂತ ತಾಕೀತ್ ಮಾಡೋದಿದೆಯಲ್ಲ, is not ಅವರು ಇನ್ನು ಅಮೆರಿಕದ ಬಂದಿಲ್ಲ, ಈ ರಷ್ಯಾದಿಂದ ಬಂದಿಲ್ಲ ಈ ಮನುಷ್ಯ, ಕರ್ನಾಟಕದ ಕೆ ಎಸ್ ಅಧಿಕಾರಿ ಈತ. ಈತನ ಜವಾಬ್ದಾರಿ ಬೇಕು. ಮತ್ತೆ ಒಂದು ಒಂದು ಅತ್ಯಂತ ಖಡಕ್ಕಾಗಿ ಹೇಳೋದು ಅಂತ ಹೇಳಿದ್ರೆ, ಇದು ಈ ಬಳ ಈ ನಡವಳಿಕೆ ಬಹಳ ನಡೆಯಕ್ ಸಾಧ್ಯ ಇಲ್ಲ. ಮಾನ್ಯ ಶಾಸಕರೇ, ನೀವು ಮೂರು ಬಾರಿ ಎಂ ಎಲ್ ಎ ಇದ್ದೀರಿ, ಅನೇಕ ಸಮಸ್ಯೆಗಳು ನಿಮಗೆ ಗೊತ್ತು ಅಂತ ಭಾವಿಸ್ತಿದ್ದೀನಿ. ಆದ್ರೆ ನೀವು ನನಗೆ ಸಂಬಂಧ ಇಲ್ಲ, ನನಗೆ ಗೋನು ಗೊತ್ತಾ ಇಲ್ಲ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯುತ್ತೆ ಅನ್ನೋ ಕೆಲಸ ಇದೆಯಲ್ಲ ಬಾಲಕೃಷ್ಣನೇ, ದಯಮಾಡಿ ನೀವು ಇವತ್ತೇ ಕಾರ್ಯಗತರಾಗಿ ಅವ್ರನ್ನ ಇಲ್ಲ ಸಸ್ಪೆಂಡ್ ಮಾಡಿ, ಇಲ್ಲ ಅಂದ್ರೆ ಅವನ್ನ ಹೊರಗಡೆ ಕಳಿಸಿ. ನಿಮಗೇನು ದೊಡ್ಡ ಇಂಡಿಯಾ ಪಾಕಿಸ್ತಾನ ಬಾರ್ಡರ್ ವಿಚಾರನ ಮಾನ್ಯ ಬಾಲಕೃಷ್ಣ ಅವರೇ, ದಯಮಾಡಿ ಈ ನಡವಳಿಕೆಗಳೇ ಈ ನಡವಳಿಕೆಗಳು ಒಬ್ಬ ತಹಶೀಲ್ದಾರರಾಗಿ ಇ ಒ ಆಗಲಿ ಇನ್ನೊಬ್ಬ ಆಗಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಮಾಹಿತಿ ನಿಮ್ಮ ಹತ್ರ ಇದೆ. ಯಾರನ್ನ ಆಯ್ಕೆ ಬರ್ಬೇಕು, ಯಾರು ಬರ್ಬೇಕು, ನಿಮ್ ಲೆಟರ್ ಬೇಕೇ ಬೇಕು. ಇವತ್ತು ಯಾವ್ದ ಮುಖ್ಯಮಂತ್ರಿ ಯಾವ್ದ ಪ್ರಧಾನಮಂತ್ರಿ ಇದ್ರು ಕೂಡ ತಾಲೂಕಿಗೆ ಬರುವಂತ ಎಲ್ಲ sub inspector, circle inspector, D S P, sub registrar, ನೀರಾವರಿ ಇಲಾಖೆಯವರು, A D L R, D D L R ಎಲ್ಲರೂ ಕೂಡ ನಿಮ್ಮ ಲೆಟರ್ ಬೇಕಾಗಿದೆ. ಹಂಗಾಗಿ ಇಂಥ ಒಬ್ಬ ಲಂಚಕೋರನ, ಇಂಥ ಜನವಿರೋಧಿನ, ಇಂಥ ದಲಿತ ವಿರೋಧಿನ, ಇಂಥ ರೈತ ವಿರೋಧಿಯ ತಹಶೀಲ್ದಾರನ ಇಟ್ಕೊಂಡು ನೀವು ಎಷ್ಟರ ಮಟ್ಟಿಗೆ ಕೆಲಸ ಮಾಡಿಸ್ತೀರಿ ಮಾನ್ಯ ಶಾಸಕರೇ? ಹಂಗಾಗಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗಲ್ಲ, ದಯವಿಟ್ಟು.